ಬಂದಿರಿ ನಿಮ್ಮ ಮನೆಗೆ ನಾವು ಬಂದಿವಿ.
ಹೌದೌದು ಸರಿ ಕರೆಕ್ಟ್. ನಿಮ್ ಮನೆಗ್ ನಾವೇ ಬಂದೀವಿ.
ಹಾ.
ಬಂದಂದ್ಮೇಲೆ ನಮ್ದೇ ಅದು ಮನೆ.
ಯಾವ ಹೇಳ್ದವ?
ನಾನು.
ಅಪ್ಪಿ ಕರೋದಿ ಬಾಂಡ್ ಇರುತ್ತನ ಅಟ್ಟ ನೀ ಬಾಂಡ್ ಕ್ಯಾನ್ಸಲ್ ಮಾಡಿಬಿಡ್ತೀವಿ ನಾವೀಗ. ಅದ ಬಿಟ್ಟಿಲ್ಲವ, ಭಾಳ ತಿಂಡಿ ಪಿಗರ್ ಅದ, ಗೊತ್ತಿಲ್ಲ ಹಿಂಗ ಇಡೀ ಹಿಸ್ಟ್ರಿ ನನಗೆ ಗೊತ್ತೈತಿ.
ಮತ್
ಹಿಂಗಾಗಿ ಪರ್ಸುನು
ನಾವು ಜೂನಿಯರ್, ಅದಕ್ಕೆ ನಮಗ್ ಗೊತ್ತಿಲ್ಲ.
ಇಲ್ಲ ಅವು ಯಾವ ಒಮ್ಮೆ ಸ್ಕೆಚ್ ಹಾಕಿದ ಫುಲ್ ಪಿಕಪ್.
ನಾವು ಜೂನಿಯರ್ ಅನ್ನ.
ಬರ್ಲಿ ಅಣ್ಣ.
ಹಾ.
ಅಣ್ಣ ತಮ್ಮ ಅಂದ್ರೆ ಈ ಕಿವಿನ ಕೇಳೋದಿಲ್ಲ ನಾನು, ಕಿವಿ ಗಪ್ಪ ಹಾಕಾವ್.
ನಾವು ಮಷೀನ್ ಕೊಡಿಸ್ತೀವಿ.
ಏನಿದ್ರು ಚೊಕ್ಕ ಮಾಮ ಅನ್ಬೇಕು, ಹೌದಿಲ್ಲ? ಏ ಹೌದಿಲ್ಲ ಕಕ್ಕ? ಎಟ್ಟು ಬರಿಗೆಟ್ರು ಅಯ್ಯಪ್ಪ.
ಅಂದ್ರೆ ನಿಮ್ ತಂಗ್ಯಾರ.
ಏ ನೀವು ಹಾಡ್ರಿ ಸರ್, ಎಲ್ಲ ನಿಮ್ದೈತಿ. ಆ ಪರ್ಸನ್ ಒಬ್ಬನ್ ಕರ್ಕೋರಿ, ಎಲ್ಲಾರ ವಂಕಿ ಹಾಕ್ತಾನ ಅವನು. ಬರ್ಲಿ ಜೋರ ಚಪ್ಪಾಳೆ ಮತ್ತೊಮ್ಮೆ ಮುಗಿದೊಮ್ಮೆ. ಯಾವ ಹಾಡ್ರಿ ಬೇ, ನೀವು ಹಾಡ್ರಿ, ನೀವು ಸರ್ಲಿ ಬಿಡಬೇಡ್ರಿ ನೀವು. ಹಾಗಾದ್ರೆ ಕತ್ಲಕ್ ಹೋಗ್ಬಿಡು ನಡಿ. ಏ ಪರ್ಸು, ನಿಮ್ಮ ತಂಗಿಗೆ ಲೈಟ್ ಬ್ಯಾಡತ್ ನಾವು. ಆ ಮಾವ ಹಳೆಯ ಮಾವನು. ಏ ನೀ ಯಾಕೆ ಮಾವತ್ತೆ? ಏಯ್ ಏನ್ ಕಣ್ ಕಣ್ರಿ ಮಾವತ್ತೆ? ಹಾ ಲೋಕ ಓ ಶೆಪೋಳಿ ಅಲ್ಲಿ ಐತೈತಲ್ಲ ನಮ್ದು. ಹಾ ಬ್ಯಾಂಕಿ ಬ್ಯಾಂಕಿ. ಬರ್ಲಿ ಜೋರ ಚಪ್ಪಾಳೆ. ಯಾರ್ ಹಾ ಹೊಡ್ರಿ ಬೇಯವ, ಯಾರ್ ಚಪ್ಪಾಳೆ? ನಿಮ್ಮ ಮಂದಿ ಒಟ್ಟ ತಟ್ಟವಲ್ಲವ ಪ್ರಿಯವ ಅದಾರನಿಲ್ಲ?
ನನಗ ಕಾಣಕತ್ತಿಲ್ಲ.
ಚಶ್ಮಾ ಬಿಟ್ಟು ಬಂದೇನ?
ಆಕ್ಚುಲಿ ಕರೆಕ್ಟ್.
ಕಣ ಬಂದವನ? ಅಯ್ಯ ನೀನ ನಗ್ತಿಲ್ಲ ಕೋಡಿ.
ಕರೆಗೂ ಬಿಟ್ಟು ಬಂದೇನ, ಅದಕ್ಕೆ ಕಾಣ್ಸಕತ್ತಿಲ್ಲ ನಿಂಗೆ.
ಎಲ್ಲಿ ಚಪ್ಪಾಳೆ ಹೊಡ್ಸ್ ನಿಮ್ಮ ಮಂದಿ ಕೂಡ.
ಒಂದ್ಸರಿ ಜೋರಂಗಿ ಚಪ್ಪಾಳೆ ಹೊಡೀರಿ ಹೆಣ್ಮಕ್ಳೆಲ್ಲರೂ.
ಇಟ
ಜೋರಂಗಿ ಹೊಡೀರ್ಬೆ.
ಇಟ.
ಅಯ್ಯೋ ನನ್ ಮರ್ಯಾದೆ ಉಳಿಸ್ರಿ.
ಈಗ ನಮ್ಮದು ನೋಡಿ ಹೇಗತಿ ಜೈ ಮೈಮ ಗರ್ಜನೆ. ಏನು ಗುಡ್ರಿ ಅವನವನು ಎಲ್ಲಿ ಮುಗಿ ಇಲ್ಲಿ ನಡಗಿದ್ರೆ ಇಡೀ ದೆಹಲಿ ನಾನು ನಡಿಗಾಡ್ಬೇಕು ಅವನು. ಹಾ ಚಪ್ಪಳಿ ಹೊಡ್ಸಿ ನಮ್ಮಿ.
ಇನ್ನೊಮ್ ಜೋರಂಗಿ ಹೊಡೀರಿ. ನನ್ ಮೈಕಿಂತ ನಿಮ್ದು ಚಪ್ಪಾಳೆ ಜೋರ್ ಬರ್ಬೇಕು.
ಯಾವ ಯಾವ ಸಾಕ್ ಬಿಡ್ರಿ ಬೈ. ಮತ್ ನಾಳೆ ರೊಟ್ಟಿ ಮಾಡ್ಬೇಕು. ಇನ್ನೇ ಹೇಳ್ಯಾನ.
ಮತ್ ಮಾಡ್ಬೇಕಲ್ಲ, ನಿಮಗೆ ತಿನ್ನಕ್ ಮಾಡಾಕ್ಬೇಕು ನಾವು.
ಎಲ್ಲಿ ರೊಟ್ಟಿ ಮಾಡ್ತೀರಿ ಅವ್ವ ನೀವು?
ಮತ್ತೆ
ಬರೀ ಲಡ್ಸಾಕ್ ಕಲ್ತೀರಿ ಈಗ, ಹೌದಿಲ್ಲ ಅಣ್ಣ? ಲಡ್ಸೋದ ಅವಳ ಹಂಚಿನ ಡಾಬ್ ಹಾಕೋದು, ತಿತ್ತಿದ್ರೆ ತಿನ್ನೆಲ್ಲ ನಡಿ ಅನ್ನೋದು. ಭಾಳ ಮಾತಾಡಿದಿ, ಆಧಾರ್ ಕಾರ್ಡ್ ಪ್ರಿಯದ ಅನ್ನೋದು.
ಹೌದ್ ಮತ್ತೆ ಹೋಗ್ಬಿಡೋದು.
ಗಣಮಕ್ಳ ಸಂಕಟ ದೇವ್ರಿಗೆ ಗೊತ್ತದ. ಹೊಳ ಮುಳ ಬ್ಯಾಗ್ ಹಿಡಿಬ್ಯಾಡ್ರಿ.
ಅದಕ್ಕೆ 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 ಹೇಳಿದ್ದು ಕೇಳ್ಕೊಂಡ್ ಮನೇಲಿ ಇರ್ಬೇಕು.
ನಮ್ಮ ಮನಿಗ್ ನೀವು ಬಂದಿರಿ, ನಿಮ್ಮ ಮನಿಗ್ ನಾವು ಬಂದಿವಿ.
ಹೌದೌದು ಸರಿ ಕರೆಕ್ಟ್. ನಿಮ್ ಮನೆಗ್ ನಾವೇ ಬಂದೀವಿ.
ಹಾ.
ಬಂದಂದ್ಮೇಲೆ ನಮ್ದೇ ಅದು ಮನೆ.
ಯಾವ ಹೇಳ್ದವ?
ನಾನು.
ಅಪ್ಪಿ ಕರೋದಿ ಬಾಂಡ್ ಇರುತ್ತನ ಅಟ್ಟ ನೀ ಬಾಂಡ್ ಕ್ಯಾನ್ಸಲ್ ಮಾಡಿಬಿಡ್ತೀವಿ ನಾವೀಗ. ಅದಿಲ್ಲ ಸಕರ ಅಲ್ಲಿ ನಿನಗೇನದೇನು ಹೊಸಾದ ಬೇಡ, ನೀ ಏನ ನಿಂದ ವಾಜ್ಯ ಐತು ನಿಂದ ಬ್ಯಾಡ ಬಿಟ್ಟಿಲ್ಲವ.
ಮತ್ತೆ ಬ್ಯಾರೆ ಬಾಂಡ್ ಹಚ್ಕೋತೀರೇನ?
ಬಾ ತಿಂಡಿ ಪಿಗರ್ ಅದ, ಗೊತ್ತಿಲ್ಲ ಹಿಂಗ ಇಡೀ ಹಿಸ್ಟ್ರಿ ನನಗೆ ಗೊತ್ತೈತಿ. ಹಿಂಗಾಗಿ ಪರ್ಸುನು
ನಾವು ಜೂನಿಯರ್, ಅದಕ್ಕೆ ನಮಗೆ ಗೊತ್ತಿಲ್ಲ.
ಇಲ್ಲ. ಅವು ಯಾವ ಒಮ್ಮೆ ಸ್ಕೆಚ್ ಹಾಕಿದ ಫುಲ್ ಪಿಕಪ್.
ನಾವು ಜೂನಿಯರ್ ಅಣ್ಣ.
ಬರ್ಲಿ ಅಣ್ಣ
ಹಾ,
ಅಣ್ಣ ತಮ್ಮ ಅಂದ್ರೆ ಈ ಕಿವಿನ ಕೇಳೋದಿಲ್ಲ ನಾನು, ಕಿವಿ ಗಪ್ಪ ಹಾಕಾವ್.
ನಾವು ಮಷೀನ್ ಕೊಡಿಸ್ತೀವಿ.
ಏನಿದ್ರು ಚೊಕ್ಕ ಮಾಮ ಅನ್ಬೇಕು, ಹೌದಿಲ್ಲ? ಏ ಹೌದಿಲ್ಲ ಕಕ್ಕ? ಎಟ್ಟು ಬರಿಗೆಟ್ರು ಅಯ್ಯಪ್ಪ.
ಅಂದ್ರೆ ನಿಮ್ ತಂಗ್ಯಾರ ಇಲ್ಲನ?
ಅವ್ರ ಅವ್ರಿಗೆ ಮಾವ ಅಂತಾರ, ನೀ ನನಗ್ ಮಾವ ಅನ್ನಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಬಾನ.
ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಮ್ಮ ಜೈ ಭೀಮ್ ಗೆಳೆಯರ ಬಳಗ ಮುರ್ನಾಳ್ ಆರ್ಸಿ ಗ್ರಾಮದ ಎಲ್ಲ ಈ ಒಂದು ಅದ್ದೂರಿಯಾದ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಹಿರಿಯರಿಗೂ, ತಾಯಂದಿರಿಗೂ, ಮುದ್ದು ಮುದಾಣಿ ಮಕ್ಕಳಿಗೂ, ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯದ್ಭುತವಾಗಿ ಸೌಂಡ್ ವರ್ಧನ ನೀಡುವಂತಹ ನಮ್ಮ ಆತ್ಮೀಯ ಸಹೋದರ ನಮ್ಮ ನರಗುಂದದ ಅರ್ಪಣ್ ಸೌಂಡ್ ಸಿಸ್ಟಮ್ ಮಾಲೀಕರಿಗೂ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಈಗ ಕೇಳಿ ಸೊಗಸಾದ ಗೀತೆ ವಿಜ್ಜು ಅವರ ಕಂಠ ಸಿರಿಯಲ್ಲಿ. ಸ್ವಲ್ಪ ಮ್ಯಾಲ್ ಕಾಡ್ನಿ, ಮಾನ್ಯರ ಲಗ್ನ ಐತಿ.
ನಿನ್ನ ನೋಡಿದಾಗ, ಕಣ್ಣು ಕೂಡಿದಾಗ, ಪ್ರೀತಿ ಮೂಡಿದಾಗ,
ಜೀವ ಜೀವದೊಳಗ ಪ್ರೀತಿ ಮೂಡಿದಾಗ, ನಾನು ನಿನ್ನೊಳಗ ನೀನು ನನ್ನೊಳಗ.
ತುಂಬಿ ಹರಿದಿತ್ತ ಪ್ರೀತಿ ಹೊನಲ, ಅಪ್ಪಿ ನಿಂತಿತ್ತ ಒಳವರೆಗೆಲ್ಲ, ಇಬ್ಬರು ಕೂಡಿ ಆಡಿದ ನೆನಪ ಮರೆತೇನೆಂದರ ಮರೆಯಲಿ ಹ್ಯಾಂಗ, ನಿನ್ನ ನೆನಪು ನೆರಳಿ ನಂಗ.
ಓ ಗೆಳೆಯ ಮರತೀನಂದರ ಮರೆಯಲಿ ಹೆಂಗ, ನಿನ್ನ ನೆನಪು ನೆರಳಿ ನಂಗ. ಮನಸ್ಸು ಕೂಡಿದಾಗ ಮದುವೆಯಾಗಿ ಹೋದ, ನೂರು ಕನಸಿನೊಳಗ ನಮ್ಮ ಜೀವ ಇತ್ತ.
ಮೈಗೆ ಮೈಗೆ ತಾಗಿ ಮುತ್ತು ನೀಡು, ನಿನ್ನ ನೆನಪು ನೆರಳಿ ನಂಗ.
ನಮ್ಮ ಪ್ರೀತಿ ಮನಿಯ ಮಂದಿಗೆಲ್ಲ ತಿಳಿತ.
Okay, thank you.
Okay, ತುಂಬಾ ಸೊಗಸಾಗಿ ಗೀತೆಯನ್ನು ಹಾಡಿರ್ತಕ್ಕಂಥ ನಮ್ಮ ತಂಡದ ಹೆಮ್ಮೆಯ ಗಾಯಕರಾಗಿರ್ತಕ್ಕಂಥ ನಮ್ಮ ಪ್ರಿಯ ಮೇಡಮ್ ಅವರಿಗೆ ಹಾಗೆ ಜೊತೆಗೆ ನಮ್ಮ ವಿಜು ಅವರಿಗೆ ಕೂಡ ತುಂಬ ಹೃದಯದ ಧನ್ಯವಾದ ಹೇಳ್ತಾ, ಈಗ ಹುಬ್ಬಳ್ಳಿಯಿಂದ ಆಗಮಿಸಿರ್ತಕ್ಕಂಥ ಹೆಮ್ಮೆಯ ನೃತ್ಯಗಾರ್ತಿಯಾಗಿರ್ತಕ್ಕಂಥ.
ಹಲೋ ಏನ ನೀ ಲೈಟ್ ರಾಣಿ ಚೆನ್ನಮ್ಮ ಬಸ್ಸಿನ ಗತಿ ಹೆಚ್ಚಾಗಿ ಚಾರಿಸ್ಬೇಡ, ಕಣ್ಣು ಗಾಪಕ್ಕಾವ. ಈಗ ಒಂದು ಅದ್ಭುತವಾದ ಬೆಂಕಿಲತಾ ಅವರ ಡ್ಯಾನ್ಸು. ಅಣ್ಣ ಪರ್ಸೋಣ ಬೈಲ್ ಪರ್ಸೋಣ.